ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ನಾವಂತೂ ಚೆನ್ನಾಗಿದ್ದೀವಿ ನೋಡ್ರಿ. ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೋಡ್ರಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮಿಷನ್ನಲ್ಲಿ ಯಾವ ಡಿಸೈನ್ ಹಾಕಿದ್ದೇವೆ ನಾವು, ಮತ್ತು ಹೊಸ ವರ್ಷಕ್ಕೆ ಏನೆಲ್ಲ ಮಿಷನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ನಾನು ಮಾಡಿದ್ದೇನಲ್ವ, ಅದನ್ನೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವು ನೋಡಿ ಫ್ರೆಂಡ್ಸ್, ಇವು ರಂಗೋಲಿಗಳು ನಮ್ಮ ಕಾಲೋನಿಯಲ್ಲಿ ನಮ್ಮ ಫ್ರೆಂಡ್ಸ್ ಹಾಕಿದರು. ಅವನ್ನ ನಾನು ವಿಡಿಯೋ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಹಾಕಿದ್ದಾರಲ್ವ. ಈ ಥರ ಹಲವಾರು ರಂಗೋಲಿ ಡಿಸೈನ್ಸ್ಗಳು ಈ ಒಂದು ವ್ಲಾಗ್ನಲ್ಲಿ ಹಾಕಿದ್ದೇನೆ, ನೋಡ್ಕೊಂಡು ಬನ್ನಿ. ಇದು ನೋಡ್ರಿ, ಇದು ಸಿಂಪಲ್ ಡಿಸೈನು ಒಬ್ಬರು ನಮ್ಮ ಟೈಲರ್ ಅವ್ರ ಕಡೆಯಿಂದ ಕೊಟ್ಟಿದ್ದರು. ಸಿಂಪಲ್ ಆಗಿ ವರ್ಕ್ ಹಾಕಿಕೊಡು ಅಂತ ಹೇಳಿದ್ರಲ್ವ, ಇದು ಒಂದೇ ಕಲರ್ ಥ್ರೆಡ್ಡಲ್ಲಿ ನಾನು ಹಾಕಿದ್ದೇನೆ ನೋಡಿ. ಇದು ನಾನು ಮಧ್ಯಾಹ್ನದ ಊಟಕ್ಕೆ ಪಾಲಕ್ ಚಪಾತಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಪಾಲಕ್ ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮತ್ತು ಜವಾರಿ ಟೊಮೆಟೊ ಕಾಯಿಯ ಚಟ್ನಿ ಮತ್ತು ಅನ್ನ, ಸಾಂಬಾರು, ರಸಮ್, ಹೀಗೆ ಮಧ್ಯಾಹ್ನದ ಅಡುಗೆನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ವರ್ಕ್ ಹಾಕ್ತಾನೆ ನಾನು ಬಂದು ಇಲ್ಲಿ ಹೀರೆಕಾಯಿ ಮತ್ತು ಈರುಳ್ಳಿನ ಹೆಚ್ಚಿ ಅಡುಗೆ ಮಾಡಿಕೊಂಡು ವಿವರಣೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎಣ್ಣೆ ಕಾಯಿಸ್ಕೊಂಡು ಸಾಸಿವೆ ಜೀರಿಗೆ ಹಾಕಿ ನಂತರ ಈರುಳ್ಳಿನ ಬೇಯಿಸ್ಕೊಂಡು ಹೀರೆಕಾಯಿನ ಬೇಯಿಸಿದ ನಂತರ ಅದಕ್ಕೆ ಅರಿಶಿನ, ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕ್ಕೊಂಡು ಒಂದು ಪಲ್ಯ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಸಿಂಪಲ್ಲಾಗಿ. ಈ ಥರ ಪಲ್ಯನ ನಾವು ಕೆಲವೊಬ್ಬರು ಎಣ್ಣೆಗಾಯಿ ಹೀರೆಕಾಯಿ ಥರ ಮಾಡ್ತಾರೆ, ಆದರೆ ನಾನು ಸಿಂಪಲ್ಲಾಗಿಯೇ ಡೈಲಿ ಮಾಡ್ಕೋತೀವಲ್ಲ ಅದೇ ಥರನೇ ಮಾಡ್ಕೊಂಡಿದ್ದೆ. ಅದಕ್ಕೆ ಶೇಂಗಾ ಪುಡಿನ ಸೇರಿಸಿ ಮತ್ತು ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸಿ ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿತ್ತು ಪಲ್ಯ. ಇದು ಪಾಲಕ್ ಚಪಾತಿ ಜೊತೆಗೆ, ರೈಸ್ ಜೊತೆಗೆ, ಅನ್ನದ ಜೊತೆಗೆ ಯಾವುದ್ರಲ್ಲೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ವ, ನಾನು ಟೊಮೆಟೊ ಕಾಯಿ ಚಟ್ನಿಯನ್ನು ಹೇಗೆ ಮಾಡ್ಕೊಂಡಿದ್ದೆ ಅಂತ ವೀಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಮೊದಲು ಟೊಮೆಟೊ ಕಾಯಿಗಳನ್ನು ಹುರ್ಕೊಂಡು ಮತ್ತು ಈರುಳ್ಳಿಯನ್ನು ಎಣ್ಣೆಯಲ್ಲಿ ಬೇಯಿಸ್ಕೊಂಡು ನಂತರ ಹಸಿಮೆಣಸಿನ್ಕಾಯಿಯನ್ನು ಸಹ ಬೇಯಿಸ್ಕೊಂಡು ಅದಕ್ಕೆ ಉಪ್ಪು, ಖಾರ ಮತ್ತು ಸ್ವಲ್ಪ ಬೆಲ್ಲ ಸೇರಿಸಿ ಮತ್ತು ಶೇಂಗಾ ಪುಡಿ ಎಲ್ಲ ಸೇರಿಸಿ ನಾನು ಚಟ್ನಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ನಿಜವಾಗಿ ಬಾಯಿ ರುಚಿ ಇಲ್ಲದವರಿಗೆ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಟೊಮೆಟೊ ಕಾಯಿ ಚಟ್ನಿ.
ಇದು ಚಳಿಗಾಲ ಆಗಿರೋದ್ರಿಂದ ನಾವು ಜವಾರಿ ಗೋಧಿಯ ಹಿಟ್ಟನ್ನು ಹಾಕ್ಸಿದ್ವಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಪಾಲಕನ್ನು ಸೇರಿಸಿ, ಉಪ್ಪು ಖಾರ ಸ್ವಲ್ಪ ಸೇರಿಸಿ ಅದರದ್ದು ಚಪಾತಿ ಮಾಡ್ಕೊಂಡಿದ್ವಲ್ವ, ಆ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸೈಡ್ ಆಗಿ ನಾವು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಉಪ್ಪು ಎಣ್ಣೆ ಎಲ್ಲ ಸೇರಿಸಿ ಸ್ವಲ್ಪ ಮೆತ್ತಗೆ ಹುರ್ಕೊಂಡಿದ್ದೆ ಫ್ರೆಂಡ್ಸ್. ಇದು ನನಗೆ ತುಂಬ ಇಷ್ಟ, ಚಪಾತಿ ಜೊತೆಗೆ ಮತ್ತು ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಗಾರ್ಡನ್ನು ಹೇಗಾಗಿಬಿಟ್ಟಿದೆ. ಇನ್ನು ಕ್ಲೀನಿಂಗ್ ಮಾಡಬೇಕು. ಸ್ವಲ್ಪ ಧೂಳು ಜಾಸ್ತಿ ಇರೋದ್ರಿಂದ ಎಲೆಗಳೆಲ್ಲ ಹರಡ್ಕೊಂಡು ತುಂಬಾ ಸ್ವಲ್ಪ ಅಷ್ಟೊಂದು ಕ್ಲೀನಾಗಿ ಕಾಣ್ತಾ ಇರಲಿಲ್ಲ. ನಾವು ಈ ಎಲೆಗಳ ನೆಲ್ಲ ಒಟ್ಟು ಸೇರಿಸಿ ಮಣ್ಣನ್ನು ಸೇರಿಸಿ ಮತ್ತು ಹಸಿರು ಮನೆಯಲ್ಲಿ ಕಿಚನ್ ವೇಸ್ಟ್ ಇರುತ್ತಲ್ವ, ಅದನ್ನೆಲ್ಲ ಸೇರಿಸಿ ಮನೆಯಲ್ಲಿ ಒಂದು ಸೈಡು ಗೊಬ್ಬರ ಮಾಡಿ ಇಟ್ಕೊಂಡಿರ್ತೀವಿ ಫ್ರೆಂಡ್ಸ್. ಅದನ್ನೇ ಗೊಬ್ಬರನೇ ನಾವು ಗಿಡಗಳಿಗೆ ಹಾಕ್ತಾ ಇರ್ತೀವಿ. ಅದು ತುಂಬ ಗಿಡಗಳಿಗೆ ಎನರ್ಜಿ ಕೊಡುತ್ತೆ. ಅದರಿಂದ ನಮ್ಮ ಗಾರ್ಡನ್ನು ತುಂಬ ಗ್ರೀನಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಈ ಥರ ನಾನು ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಮತ್ತು ಟೊಮೆಟೊ ಕಾಯಿ ಚಟ್ನಿ, ಅನ್ನ ಸಾಂಬಾರು, ಸಿಂಪಲ್ಲಾಗಿ ಒಂದು ಒಳ್ಳೆಯ ಊಟವನ್ನು ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ವರ್ಕ್ ಹಾಕಿ ನಂತರ ಬಂದು ಊಟ ಮಾಡಿಕೊಂಡು ಹೋಗಿ ಹೋಗಿ ಹೋದೆ ಫ್ರೆಂಡ್. ಇದು ನೋಡ್ರಿ ನಮ್ಮ ಜಿಮ್ಮಿ ತುಂಬ ಬೇಜಾರಾಗಿಬಿಟ್ಟಿದೆ ನಮ್ಮ ಜಿಮ್ಮಿಗೆ. ಜಿಮ್ಮಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ಆದರೆ ನಾವು ನಾನ್ ವೆಜ್ಜು ಸ್ವಲ್ಪ ದಿನ ಹಾಕೋದಿಲ್ಲ, ಅದಕ್ಕೆ ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್. ಇದು ನೋಡಿ ನಮ್ಮ ಮನೆಯಲ್ಲಿರುವ ಸಪೋಟ ಗಿಡ ಕಾಯಿ ಬಿಟ್ಟಿದೆ. ಮ ಈ ಕಾಯಿಗಳನ್ನು ನಾವು ಒಂದು ಡಬ್ಬಿಯಲ್ಲಿ ಇಟ್ಟು ಹಣ್ಣು ಮಾಡಬೇಕಾಗಿತ್ತು ಫ್ರೆಂಡ್ಸ್. ಆದರೆ ಇನ್ನೂ ಒಂದು ವಾರ ಹೋಗಲಿ, ಇನ್ನೂ ಕಚ್ಚು ಕಾಯಿ ಇವೆ, ಅದಕ್ಕೆ ನಾವು ಇನ್ನೂ ಒಂದು ವಾರದ ತನಕ ಈ ಕಾಯಿಗಳನ್ನು ಏನೂ ತೆಗಿಯೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಆದರೆ ತುಂಬಾ ಚೆನ್ನಾಗಿ ಬಿಟ್ಟಿತ್ತು. ಎಲ್ಲರೂ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳ್ತಾನೆ ಇದ್ದರು ನಮಗೆ ಬರೋ ಕಸ್ಟಮರೆಲ್ಲ. ಇದು ಒಂದು ಸಿಂಪಲ್ ಆಗಿರುವಂಥ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ರು ನಮ್ಮ ಟೈಲರ್ ಅವರು. ಇದು ವರ್ಕ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಇದು ಯಾವ ಥರ ವರ್ಕ್ ಅಂದರೆ, ಒಬ್ಬರು ಕಸ್ಟಮರ್ ಬಂದು ಹೇಳಿದರು, ಅಕ್ಕ ನಮಗೆ ಎಲ್ಲ ಸ್ಯಾರಿಗೆ ಮ್ಯಾಚ್ ಆಗಬೇಕು, ಆ ಥರ ನೀವು ಡಿಸೈನ್ ಹಾಕಿ ಅಂತ ಹೇಳಿ ಅವರು ಕಲರನ್ನು ತಾವೇ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿದ್ರು ಫ್ರೆಂಡ್ಸ್. ಒಂದು ಗೋಲ್ಡ್ ಕಲರು ಮತ್ತು ಇನ್ನೂ ಒಂದು ಒಂಥರ ಮೆರೂನ್ ಕಲರ್ ಟೈಪಲ್ಲಿ ಅವರು ಎರಡು ಥ್ರೆಡನ್ನು ಇಟ್ಟು ಹೋಗಿದ್ರಲ್ವ, ಅದನ್ನೇ ನಾನು ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಈ ಡಿಸೈನು. ಈ ಥರ ಡಿಸೈನು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ನೋಡಿ ಎಷ್ಟು ಲುಕ್ಕಾಗಿ ಬಂದಿದೆ.
ಇದು ನೋಡಿ ನಮ್ಮ ಮನೆಯಲ್ಲಿರುವ ಬಿಳಿ ದಾಸವಾಳದ ಹೂವು. ಇದನ್ನು ತಲೆಹೊಟ್ಟು ನಿವಾರಣೆಗಾಗಿ ನಮ್ಮ ಜ ತುಂಬ ಜನ ಬಳಸ್ತಾರೆ. ಇದರ ಎಲೆಗಳು ಸಹ ಯೂಸ್ ಆಗುತ್ತೆ, ಇದರ ಹೂವು ಸಹ ಯೂಸ್ ಆಗುತ್ತೆ. ಬಿಳಿ ದಾಸವಾಳದ ಹೂವುಗಳಲ್ಲಿ ಔಷಧಿಯ ಪ್ರಮಾಣ ಜಾಸ್ತಿ ಇರುವುದರಿಂದ ಇದನ್ನು ಆಯುರ್ವೇದಿಕಲ್ಲಿ ತುಂಬಾ ಬಳಸ್ತಾರೆ. ಇದು ನೋಡಿ ಫ್ರೆಂಡ್ಸ್, ಏನಪ್ಪ ಅಂದರೆ ಇದು ಯೆಲ್ಲೋ ಕಲರ್ ಹೂ ಬಿಡುವಂಥ ಗಿಡ. ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರಿ. ಎಷ್ಟು ಚೆನ್ನಾಗಿ ನಮ್ಮ ಮನೆಯಲ್ಲಿ ನಮ್ಮ ಕಾಂಪೌಂಡಲ್ಲಿ ಹೂ ಬಿಟ್ಟಿದೆ ಗೊತ್ತಾ? ನೋಡೋಕ್ಕೆ ನಿಜವಾಗಿ ತುಂಬಾ ಖುಷಿಯಾಗಿತ್ತು ನಮಗೆ. ನೋಡಿ ಹೇಗೆ ಬಿಟ್ಟಿದೆ, ಗೊಂಚಲು ಗೊಂಚಲಾಗಿ ಈ ಥರ ಹೂವು ಬಿಟ್ಟಿದೆ. ಪಕ್ಷಿಗಳು ಬಂದು ನಮ್ಮ ಗಿಡದಲ್ಲೆಲ್ಲ ಇರೋದ್ರಿಂದ ನಿಜವಾಗಿಯೂ ಪಕ್ಷಿಗಳು ಕಲರವ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಕಾಕಡ ಹೂವು ನಾನು ತಂದು ನೆಟ್ಟು ಸುಮಾರು ಎರಡು ತಿಂಗಳಾಗಿರ್ಬೋದು, ಈಗ ಹೂವು ಬಿಟ್ಟಿದೆ. ಇದು ಸಹ ತುಂಬಾ ಚೆನ್ನಾಗಿ ಹೂವು ಬಿಡುತ್ತೆ. ನಿಜವಾಗಿ ಹೂಗಳನ್ನು ನೋಡಿದರೆ ಮೈಂಡ್ ತುಂಬ ಆನಂದವಾಗಿರುತ್ತೆ. ನನಗೆ ಹೂ ಗಿಡಗಳು ಮತ್ತು ಹೊಸ ಹೊಸ ಸಸ್ಯಗಳನ್ನು ತೆನ್ ತಂದು ನೆಡೋದಂದರೆ ತುಂಬಾ ಇಷ್ಟ. ಈ ಥರ ನಮ್ಮ ಚಿಕ್ಕ ಗಾರ್ಡನ್ ಇದೆ, ಆದರೂ ಸಹ ತುಂಬ ಕ್ಲೀನಾಗಿಯೇ ಮೇಂಟೈನ್ ಮಾಡಿದ್ದೀವಿ. ಈ ವರ್ಕನ್ನು ಹಾಕಿದ್ದೀನಲ್ಲ ಫ್ರೆಂಡ್ಸ್, ಇದನ್ನು ನಾವು ಫ್ರೇಮ್ನಿಂದ ತೆಗೆದು ನಂತರ ಏನು ಮಾಡಬೇಕಂದ್ರೆ ತ್ರೆ ಥ್ರೆಡ್ಸ್ ಇರ್ತಾವಲ್ವ, ಅದನ್ನೆಲ್ಲ ಕಟ್ ಮಾಡಿ ನಾವು ಕುಂದನ್ಸನ್ನು ಹಚ್ಚಬೇಕಾಗುತ್ತೆ. ಇದು ವರ್ಕ್ ಮಾಡ್ತಾಯಿದೆ. ಇನ್ನೂ ಫ್ರಂಟ್ ನೆಕ್ಕನ್ನು ಮಿಷನ್ ಇನ್ನೂ ಹಾಕಿಲ್ಲ. ಇದು ಮುಗಿದ ನಂತರ ನಾನು ಇದೇ ಫ್ರೇಮ್ಗೆ ಸೆಟ್ ಮಾಡಿ ಫ್ರಂಟ್ ನೆಕ್ಕನ್ನು ಹಾಕೋಕ್ಕೆ ಇಡಬೇಕಾಗುತ್ತೆ ಫ್ರೆಂಡ್ಸ್. ಒಂದೇ ಫ್ರೇಮ್ನಲ್ಲಿ ಎರಡು ನೆಕ್ಗಳು ಬರ್ತವೆ. ಬ್ಯಾಕು ಮತ್ತು ಫ್ರಂಟ್ ನೆಕ್ಕು ಎರಡು ಒಂದೇ ಫ್ರೇಮ್ನಲ್ಲಿ ಬರ್ತವೆ. ಸ್ಲೀವ್ಸ್ ಮಾತ್ರ ಇನ್ನೊಂದು ಫ್ರೇಮ್ಗೆ ನಾವು ಸೆಟ್ ಮಾಡಿ ಇಡಬೇಕಾಗತ್ತೆ. ನಮ್ಮ ಫೈವ್ ಫಿಫ್ಟಿ ಈ ಮೆಷಿನ್ ಅಂದರೆ ಚಿಕ್ಕ ಮೆಷಿನಲ್ಲಿ ನಾವು ನಾಲ್ಕು ಸಾರೆ ಹಾಕಬೇಕಾಗತ್ತೆ. ಒಂದು ನೆಕ್ ಹಿಂದೆ ಬ್ಯಾಕ್ ನೆಕ್ಕನ್ನೇ ಎರಡು ಸಾರೆ ಬರುತ್ತೆ, ಫ್ರಂಟ್ ನೆಕ್ ಒಂದು ಸಾರೆ, ಮತ್ತು ಹ್ಯಾಂಡ್ಸ್ಗೂ ಒಂದು ಒಂದು ಕಡೆ ಹ್ಯಾಂಡ್ಸ್ ಒಂದು ಒಂದು ಸಾರೆ. ಈ ಥರ ತುಂಬಾ ಟೈಮ್ ಹಿಡಿಯುತ್ತೆ ನಮಗೆ ಇದು ಫೈವ್ ಫಿಫ್ಟಿ ಈ ಮಿಷಿನ್ನಲ್ಲಿ. ಈ ಈ ನಮ್ಮ H S W five G ಮಿಷನ್ನಲ್ಲಿ ಒಂದೇ ಸಾರೆನೇ ಬ್ಯಾಕ್ ಮತ್ತು ಫ್ರಂಟ್ ನೆಕ್ ಬರೋದ್ರಿಂದ ಟೈಮು ಸೇವ್ ಆಗುತ್ತೆ ಫ್ರೆಂಡ್ಸ್. ಇದ್ರ ಫಿನಿಶಿಂಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದು ಏನಪ್ಪ ಅಂದರೆ ನಾವು ಕಲರ್ ಕಾಂಬಿನೇಷನ್ ಮಾಡೋದ್ರಲ್ಲಿ ಡಿಸೈನನ್ನು ಅಟ್ರ್ಯಾಕ್ಷನ್ನು ಇರುತ್ತೆ. ಇದಕ್ಕೆ ನಾನು ಈಗ ಫ್ರಂಟ್ ನೆಕ್ ಡಿಸೈನನ್ನು ನಾವು ಆ್ಯಂಗಲ್ನಲ್ಲಿ ಸೆಟ್ ಮಾಡೋದನ್ನು ನೋಡ್ತಾ ಇದ್ದೇನೆ ಫ್ರೆಂಡ್ಸ್. ಇದು ಮುಗಿದ ನಂತರ ಫ್ರೇಮ್ನಲ್ಲಿರುವ ಡಿಸೈನನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ನಾವು ಹೊಸ ಡಿಸೈನ್ ತೊಗೊಂಡು ಕನ್ಫರ್ಮ್ ಮಾಡಿ ವರ್ಕ್ ಹಾಕಬೇಕಾಗತ್ತೆ. ಇದು ನೋಡಿ, ನಾನು ಫ್ರೇಮನ್ನು ಸೆಟ್ ಮಾಡ್ತಾ ಇದ್ದೇನೆ. ಇದು ಲಾರ್ಜ್ ಫ್ರೇಮ್ನ ತೊಗೊಂಡು ನಾವು ಯಾವುದೇ ಒಂದು ಡಿಸೈನ್ ಹಾಕಬೇಕಾದ್ರೆ ನಾವು ಮೊದಲು ಫ್ರೇಮನ್ನು ತೊಗೋಬೇಕಾಗತ್ತೆ. ನಾವು ಫ್ರೇಮನ್ನು ತೊಗೋಲಾರ್ದೆ ಡಿಸೈನ್ ಹಾಕಿದರೆ ಮಿಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ಅದು ಎಲ್ಲ ರೀತಿಯಿಂದನೂ ತುಂಬ ಪ್ರಾಬ್ಲಮ್ ಆಗೋದ್ರಿಂದ ನಾವು ಇದಕ್ಕೆ ಏನು ಮರೆತರೂ ಚಿಂತೆ ಇಲ್ಲ, ಮೊದಲು ಫ್ರೇಮ್ ತೊಗೊಳೋದನ್ನು ಬೇ ಅದನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ ಬೇಸಿಕ್ಕಾಗಿ. ಇದು ಮಿಷನನ್ನು ತೊಗೊಂಡಾಗ ಅವರೇ ನಮ್ಮ ಕಂಪ್ನಿ ಕಡೆಯಿಂದನೇ ಬಂದು ಅವರು ಎಲ್ಲ ಒಂದು ದಿನ ಟ್ರೈನಿಂಗ್ ಕೊಟ್ಟು ಹೋಗ್ತಾರೆ ಫ್ರೆಂಡ್ಸ್. ನಮಗೆ ಟ್ರೈನಿಂಗ್ ಕೊಡೋಕ್ಕೆ ಬೆಳಗ್ಗೆ ಹತ್ತುವರೆಗೆ ಬಂದು ನಾಲ್ಕು ಗಂಟೆಗೆ ಹೋಗಿದ್ದರು ಅವರು, ಅಣ್ಣ ಅವರು. ಅವರೇ ಕಳಿಸ್ಕೊಡ್ತಾರೆ ಫ್ರೆಂಡ್ಸ್. ಒಂದಿನ ಟ್ರೈನಿಂಗ್ ಇರುತ್ತೆ. ಆದ ನಂತರ ನಾವು ವೀಡಿಯೋ ಮಾಡ್ಕೊಂಡಿರ್ಬೇಕಾಗತ್ತೆ. ಮತ್ತು ಪದೇ ಪದೇ ಆ ವಿಡಿಯೋನ ರಿವೈಂಡ್ ಮಾಡ್ಕೊಂಡು ನೋಡಿಕೊಂಡು ವರ್ಕ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರ ಸಪೋರ್ಟ್ ಹೀಗೆ ಇರಲಿ. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.